ಅಲ್ಲೆಗೆರೆ ಚೀಡಿ ಚಂದ, ಮಲ್ಲಿಗೆರೆ ಮೋಡಿ ಚಂದ, ಅಲ್ಲೆಗೆರೆ ಚೀಡಿ ಚಂದ, ಮಲ್ಲಿಗೆರೆ ಮೋಡಿ ಚಂದ, ಮೇಲ್ಕೋಟೆ ವೈರ ಮೋಡಿ ಬಲು ಚಂದ, ತಂದನ್ನ ತಂದೆ ನಾನು ಚೆಲುವಯ್ಯ. ಸ್ವಾಮಿಯ ಮದುವೆಗೆ ಭೂಮೆಲ್ಲ ಚಪ್ಪರ, ಸ್ವಾಮಿಯ ಮದುವೆಗೆ ಭೂಮೆಲ್ಲ ಚಪ್ಪರ, ಯಾಲಕ್ಕಿ ಕಂಬ ಎಳುವಾರ ತಂದನ್ನ ಅವ್ವ, ಯಾಲಕ್ಕಿ ಕಂಬ ಎಳುವಾರ ತಂದನ್ನ. ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನ ತಂದೆ ನಾನು, ತಂದೆ ನಾನು ಚೆಲುವಯ್ಯ, ತಂದೆ ನಾನು ಚೆಲುವಯ್ಯ. ನಾವು ಸುಮ್ಮನಿವಿ ಅಂತ ಸಮಯ ನಿಲ್ಲುವುದಿಲ್ಲ ಇಲ್ಲಿ. 2024 ಎಷ್ಟು ಬೇಗ ಮುಗಿದೋಯ್ತಪ್ಪ ಅಂತಾರೆ ಕೆಲವರು. ಬರೀ 2024 ಮುಗ್ದಿಲ್ಲ, ನಮ್ದೊಂದೊಂದು ವರ್ಷ ಮುಗ್ದೋಗೋದೆ ಜ್ಞಾಪಕ ಇರ್ಬೇಕು ನಮಗೆಲ್ಲ. ಕ್ಯಾಲೆಂಡರ್ ಮುಗಿಸ್ಬಿಟ್ಟು ಅದು ಮುಗಿದೋಲಿಲ್ಲ, ಅದೇನು ಇದ್ದಂಗೆ ಅದೇ ನಡೀತಲೇ ಇರ್ತದೆ ಅದು. ಕುಂತಿದ್ರು ಮುಗಿದೋಯ್ತು, ನಿಂತಿದ್ರು ಮುಗಿದೋಯ್ತು, ಒಳ್ಳೆಯವರಾಗಿದ್ರು ಮುಗಿದೋಯ್ತು, ಕೆಟ್ಟವರಾಗಿದ್ರು ಮುಗಿದೋಯ್ತು, ಅಧಿಕಾರಿ ಇದ್ರು ಮುಗಿದೋಯ್ತು, ಮಾಜಿ ಆಗಿದ್ರು ಮುಗಿದೋಯ್ತು, ಬಡತನ ಇದ್ರು ಮುಗಿದೋಯ್ತು, ಸಿರಿತನ ಇದ್ರು ಮುಗಿದೋಯ್ತು. ಅದಕ್ಕೆ ಮುಗಿದೋದ್ರ ಬಗ್ಗೆ ಚಿಂತೆ ಮಾಡಂಗಿಲ್ಲ, ಮುಂಬರೋ ದಿನದ ಬಗ್ಗೆ ಚಿಂತನೆ ಮಾಡ್ಬೇಕು ನಾವು. ಈರ್ಷೆ, ದ್ವೇಷ, ಮೋಸ, ವಂಚನೆ ಬಿಟ್ಟು ಬದುಕಿದ್ರೆ 2025 ಸ್ವರ್ಗ ಆಯ್ತದೆ. ಮೋಸ, ವಂಚನೆ, ಈರ್ಷೆ, ಸಿಟ್ಟು, ಸೆಳವು ತುಂಬ್ಕೊಂಡೇ ಬಾಳ್ತಿದ್ರೆ 2025 ನರಕದಂಗ ಅದು ಒಂದ್ ದಿವಸ ಮುಗಿದೋಗ್ತದೆ. ಅದಕ್ಕೆ ಭಗವಂತ ಮನುಷ್ಯನ ಕೊಟ್ಟಿರುವಂತ ಅತ್ಯಮೂಲ್ಯವಾದದ್ದು ಯಾವ್ದಾದ್ರೂ ಇದ್ರೆ ಅದು ಸಮಯ. ಸಮಯ. ಮನುಷ್ಯನ ಮನಸ್ಥಿತಿ ಬದಲಾಗ್ಬಿಟ್ಟದ ಇವಾಗ. ನೆನ್ನೆ ಯಾರೋ ಸ್ನೇಹಿತರು ಸಿಕ್ಕಿದ್ರು ಮಂಡ್ಯ ಬಸ್ ಸ್ಟ್ಯಾಂಡಲ್ಲಿ. ಏನು ಉಮೇಶ್ ಅವರೇ, ಮಗಳ ಮದುವೆಗೆ ಲಗ್ನ ಪತ್ರಿಕೆ ಕೊಟ್ಟಿದ್ದೆ, ನೀವು ಯಾಕೆ ಬರ್ಲಿಲ್ಲ ಅಂತವ್ರು, ಯಾಕೆ ಬರ್ಲಿಲ್ಲ ಅಂತವ್ರು. ನಾನು ಇಲ್ಲ ಸರ್, ಏನೋ ಸ್ವಲ್ಪ ಕೆಲಸ ಇತ್ತು ಬರ್ಲಿಲ್ಲ ಅಂದೆ. ಮದುವೆ ಚೆನ್ನಾಗಾಯ್ತಾ? ಮದುವೆ ಅದ್ದೂರಿಯಾಗಾಯ್ತು ಸರ್. ಅಂದ್ರೆ ನನ್ನ ಮಗಳು ಅದ್ಯಾವ ಜನ್ಮದಲ್ಲಿ ಅದೇನು ಪುಣ್ಯ ಮಾಡಿದ್ಲೋ, ಒಳ್ಳೆ ಮನೆ ಸಿಕ್ಬಿಡ್ತು ಅಂದ. ನಾನು ಅನ್ಕಂಡೆ ಒಳ್ಳೆ ಮನೆ ಅಂದ್ರೆ ದೊಡ್ಡ ಮನೆ ಇರಬೇಕು, ದನ ಕರ ಇರಬೇಕು, ಮನೆ ತುಂಬ ಜನ ಇರಬೇಕು ಅಂತ ನಾನು ಹಂಗೂ ಕೇಳಿದೆ. ಒಳ್ಳೆ ಮನೆ ಅಂದ್ರೆ ಹೆಂಗೆ ಅಂದೆ. ನಮ್ಮ ಅಳಿಯಂಗೆ ಅಪ್ಪನೂ ಇಲ್ಲ ಅವನೂ ಇಲ್ಲ ಅಂದ. ಆಮೇಲೆ ಅಂದೆ ಅಣ್ಣೂ ಇಲ್ಲ ತಮ್ಮನೂ ಇಲ್ಲ, ಅಕ್ಕನೂ ಇಲ್ಲ ತಂಗೂ ಇಲ್ಲ, ಎಲ್ಲ ಸತ್ತೋಗ್ಬಿಟ್ಟವ್ರು ಸರ್, ಒಬ್ನೇ. ನನ್ನ ಮಗಳಿಗೆ ಒಳ್ಳೆ ಮನೆ ಅಂತ ನಾನು ಅನ್ಕಂಡೆ. ಹೆಚ್ಚು ಕಮ್ಮಿಯಾಗಿ ಅಳಿಮೈನು ಮೊದಲೇ ಹೊಂಟೋಗ್ಬಿಟ್ರೆ ಇನ್ನೂ ಒಳ್ಳೆ ಮನೆ ಆಯ್ತದೆ ಒಂದು ಪಾಲ್ಗೆ ಅಂತ. ಮನುಷ್ಯನ ಮನಸ್ಥಿತಿ ಕೆಡಬಾರ್ದು, ದರಿದ್ರ. ಈ ಪ್ರಪಂಚ ನಮ್ಮ ಏಳಿಗೆಯನ್ನು ಗಮನಿಸೋ ಬದಲು ನಾವು ಬೀಳೋದು ಗಮನಿಸೋದು ಜಾಸ್ತಿ. ನಮ್ಮ ಯಶಸ್ಸನ್ನು ನೋಡೋಕೆ ಇಷ್ಟಪಡಲ್ಲ, ನಮ್ಮ ಅವನತಿ ನೋಡಲಿಕ್ಕೆ ತುಂಬ ಜನ ಇಷ್ಟಪಟ್ಟು ಕಾಯ್ತಾ ಇರ್ತಾರೆ. ಯಾರಾದರೂ ಹೋಗಿ ನಿಮ್ಮ ಗ್ರಾಮದವ್ರಿಗೆ ಮಂಡ್ಯದಲ್ಲಿ ಸನ್ಮಾನ ಆಯಿತು, ಚನ್ನಪಟ್ಟಣದಲ್ಲಿ ಸನ್ಮಾನ ಆಯಿತು ಅಂದರೆ, ಯೋ ಯಾವ ಸನ್ಮಾನವೂ ಇಲ್ಲ ಹೋಗ, ಅವನಿಗ್ಯಾರು ಸನ್ಮಾನ ಮಾಡ್ತಾರೆ, ಅವನೇ ಅಂಗಡಿಲಿ ಹೂನಾರ ತೆಗೆದು ಕೊಳಗೆ ಹಾಕ ಬಂದ್ಬಿಟ್ಟು ಅವನೇ ಅಂತಾರೆ. ಅದೇ ಯಾರಾದರೂ ನಿಮ್ಮ ಗ್ರಾಮದವ್ರಿಗೆ ಯಾರೋ ಹಿಡ್ಕೊಂಡು ಹೊಡೆದ್ರು ಅಂದರೆ, ಹೊಡಿತಾರೆ ಬಿಡು ಕಳ್ಳನ ಮಗ ಮಾಡಬಾರ್ದೆ ಮಾಡ್ತಾನೆ, ಹೆಂಗೆ ಹೊಡೆದ್ರು ಎಲ್ಲಿ ಹೊಡೆದ್ರು ಫೋನ್ ನಂಬರ್ ಕೊಡು, ನಾವು ಸ್ವಲ್ಪ ಕೇಳ್ಕೊಂಡು ಸಂತೋಷ ಪಡ್ತೀವಿ ಅಂತ. ಖಂಡಿತ ತಪ್ಪು. ಉನ್ನತಿ ನೋಡಿ ಸಂತೋಷ ಪಡುವ, ಅವನತಿ ನೋಡಿ ದುಃಖ ಪಡುವ. ಉನ್ನತಿ ನೋಡಿ ಸಂತೋಷ ಪಡೋನು ಮನುಷ್ಯನಾಗ್ತಾನೆ, ಒಬ್ಬರ ಅವನತಿ ನೋಡಿ ಸಂತೋಷ ಪಡೋನು ರಾಕ್ಷಸ ಆಗ್ತಾನೆ. ಮನುಷ್ಯರಾದರೆ ಒಳಿತು. ನೋಡಿ, ಮಲಗಿದ ತಕ್ಷಣ ನಿದ್ದೆ ಬರಬೇಕು ಅಂದರೆ ನಮ್ಮ ಮನಸ್ಥಿತಿ ಸ್ವಲ್ಪ ಚೇಂಜ್ ಆಗಬೇಕು. ಯಾರ್ದಾರು ಮನೆ ಗೃಹ ಪ್ರವೇಶ ಕರೀತಾರೆ ನಮ್ಮನ್ನು. ಅಲ್ಲಿಗೆ ಹೋಗಿ ಬಂದಾಗ ಅವ್ರು ನಮ್ಮನ್ನ ಹೆಂಗೆ ಮಾತಾಡ್ಸಿದ್ರು, ಮತ್ತು ಬರೋ ತನಕ ನಮ್ಮನ್ನ ಹೆಂಗೆ ನೋಡ್ಕೊಂಡ್ರು, ಮತ್ತು ಹೆಂಗೆ ಕಳ್ಸಿಕೊಟ್ರು, ಇಷ್ಟು ನೋಡ್ಕೊಂಬಂದರೆ ನಿದ್ದೆ ಬರ್ತದೆ. ಅದು ಬಿಟ್ಬಿಟ್ಟು ಸೋಫಾ ಸೆಟ್ ಹೆಂಗಿತ್ತು, ಅವ ಅಕ್ಕನ ಕತ್ತಲ್ಲಿ ಚೈನ್ ಎಷ್ಟು ಟಾಪ್ ಇತ್ತು, ಅವ ಅಣ್ಣನ ಕೈಯಲ್ಲಿ ಗ್ರಾಸ್ ಲೈಟ್ ಹೆಂಗಿತ್ತು, ಯಾವುದು ಬ್ರಾಸ್ಲೈಟ್, ಅವೆಲ್ಲ ನೋಡ್ಕೊಂಬಂದ್ರೆ ನಿದ್ದೆ ಹೊಂಟೈತದೆ. ಹೋದವರು ಗೃಹ ಪ್ರವೇಶಕ್ಕೆ ಹೋಗಿ ಬರ್ತಾವ್ರೆ, ಬರುವಾಗೆಲ್ಲ ಬಸ್ಸಲ್ಲಿ ಅದೇ ಸುದ್ದಿ, ಅಯ್ಯೋ ನೆನ್ನೆ ಮೊನ್ನೆ ಏನೂ ಇರಲಿಲ್ಲ, ಅದೆಲ್ಲಿ ತಂದ್ರು ದುಡ್ಡ, ಅದೆಲ್ಲಿ ತಂದ್ರು ದುಡ್ಡ, ಎಲ್ಲೋ ತಂದವ್ರು ಅವ್ರ ಕರ್ಮ. ಕೆಟ್ಟ ಮಾರ್ಗದಲ್ಲಿ ತಂದಿದ್ರೆ ಅವ್ರು ಅನುಭವಿಸ್ತಾರೆ, ಒಳ್ಳೆ ಮಾರ್ಗದಲ್ಲಿ ತಂದರೆ ಅವ್ರು ಚೆನ್ನಾಗಿರ್ತಾರೆ, ನಮ್ಗೆ ಯಾಕೆ ಅದು? ಇಷ್ಟೇ ನಮ್ಮ ನೆಮ್ಮದಿ ಕಾರಣ ನಮ್ಮ ಮನಸ್ಥಿತಿ, ನಮ್ಮ ಯೋಚನೆಗಳ ಮಾತ್ರ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.